ಬೇವಿನ ಹಿಂಡಿ ನೀವು ಪರ್ಟಿಕ್ಯುಲರಾಗಿ ಒಂದು ಗಿಡಕ್ಕೆ ಅರ್ಧ ಕೆ ಜಿನೂ ಕೊಡ್ಬೋದು, ಅಥವಾ ನೀವು ನಿಮ್ಮ ಇದ್ರ ಮೇಲೆ ನೀವು ಯಾವ ಥರ ಡಿಪೆಂಡಬಲು ನೀವು ಆ ಥರ ಮಾಡಿಕೊಡಿ. ನಮಸ್ತೆ ರೈತ ಬಾಂಧವರೇ, ಇವತ್ತು ನಾವು ಹೇಳಲಿಕ್ಕೆ ಹೊರಟಿರೋ ವಿಷಯ ಏನಪ್ಪ ಅಂದರೆ, ನಾವು ಹಳೆ ವಿಡಿಯೋದಲ್ಲಿ ನಾವು ಗೊಬ್ಬರಗಳ ಬಗ್ಗೆ ಮಾಹಿತಿ ಕೊಟ್ಟಿದ್ವಿ, ಯಾವ ಯಾವ ಗೊಬ್ಬರಗಳ ಬಗ್ಗೆ ಅಂತೇಳಿ. ಬಯೋ ಅಲ್ಲ ಎನ್ ಪಿ ಕೆ ಇರ್ಬೋದು, ಅಥವಾ ಪೊಟ್ಯಾಶ್ ಇರ್ಬೋದು, ಅಥವಾ ಬೇವಿನ ಹಿಂಡಿ ಇರ್ಬೋದು, ಆ ಥರ ಎಲ್ಲ ಮಾಹಿತಿ ಬಗ್ಗೆನೂ ನಾವು ಕೊಟ್ಟಿದ್ವಿ. ಮೈಕ್ರೋನ್ಯೂಟ್ರಿಯೆಂಟ್ ಬಗ್ಗೆನೂ ನಾವು ಮಾಹಿತಿ ಕೊಟ್ಟಿದ್ವಿ. ಈಗ ಅದೇ ಥರ ನಾವು ಅದನ್ನು ಯಾವ ಪ್ರಮಾಣದಲ್ಲಿ ಕೊಡಬೇಕು ಅಂತ ರೈತರುಗಳು ನಮಗೆ ಆಗ್ಲ ಪದೇ ಪದೇ ನಮಗೆ ಕಮೆಂಟ್ಸಲ್ಲಿ ಬರ್ತಾಯಿತ್ತು. ಸೊ ಆ ಒಂದು ಉದ್ದೇಶದಿಂದ ನಾವು ಅದನ್ನು ಒಂದು ವಿಡಿಯೋ ಮುಖಾಂತರ ನಾವು ನಿಮ್ಮ ಮುಂದೆ ಹೇಳ್ತಾ ಹೋಗ್ತಾಯಿದ್ದೀವಿ. ಮೊದಲಿಗೆ ನಾವು ಯಾವ ಪ್ರಮಾಣದಲ್ಲಿ ನಾವು ಗೊಬ್ಬರ ಕೊಡಬೇಕು ಅಂತ ನೋಡ್ತಾ ಹೋಗೋದಾದರೆ ಹದಿನೈದು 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 ನೂರು ಗ್ರಾಮು, ಆಮೇಲೆ ಪೊಟ್ಯಾಶ್ ನೂರು ಗ್ರಾಮು, ಮೈಕ್ರೋನ್ಯೂಟ್ರಿಯೆಂಟು ನೂರು ಗ್ರಾಮು. ಇದಲ್ಲದೆ ನಿಮಗೆ ಬಯೋ ಸ್ಟಿಮ್ಯುಲೆಂಟ್ ಆಗಿರ್ಬೋದು, ಅಥವಾ ಬೇವಿನ ಹಿಂಡಿ ಆಗಿರ್ಬೋದು, ಅಥವಾ ಸಿವಿಡ್ ಎಕ್ಸ್ಟ್ರಾಕ್ಟ್ ಆಗಿರ್ಬೋದು, ಇದು ಎಲ್ಲ ಸೇರಿ ಒಟ್ಟು ಒಂದು ಅರ್ಧ ಕೆ ಜಿ ಲೆವೆಲಿಗೆ ನೀವು ಗೊಬ್ಬರನ ಒಂದು ಗಿಡಕ್ಕೆ ಪ್ರತಿ ಗಿಡಕ್ಕೆ ಕೊಡ್ತಾ ಹೋಗಿ. ನೀವು ಬೇವಿನ ಹಿಂಡಿ ಬೇಕಾದ್ರೆ ಒಂದು ಗಿಡಕ್ಕೆ ನೀವು ಅರ್ಧ ಕೆ ಜಿ ಬೇಕಾದ್ರೂ ಸಪ್ರೇಟ್ ಹಾಕ್ಬೋದು, ಅಥವಾ ನೀವು ಇದೇ ಇದರಲ್ಲೇ ಆ್ಯಡ್ ಮಾಡಿ ಹಾಕ್ಬೇಕಂದ್ರೆ ಒಂದು ಟೂ ಹಂಡ್ರೆಡ್ ಗ್ರಾಮ್ವರೆಗೂ ನೀವು ಪ್ರತಿ ಗಿಡಕ್ಕೆ ಹಾಕ್ಕಂತ ಹೋಗ್ಬೋದು. ಇದು ಒಂದು ಆಯಿತು. ಈಗ ನೆಕ್ಸ್ಟು ನಾವು ಇನ್ನೂ ಒಂದು ಗೊಬ್ಬರದ ಬಗ್ಗೆ ಮಾಹಿತಿ ಹೇಳ್ತಾ ಹೋಗೋದಾದರೆ ಇಪ್ಪತ್ತು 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 ಸೊನ್ನೆ ಹದಿಮೂರು ನೂರು ಗ್ರಾಮು, ಮತ್ತು ಪೊಟ್ಯಾಶ್ ನೂರು ಗ್ರಾಮು, ಮೈಕ್ರೋನ್ಯೂಟ್ರಿಯೆಂಟು ನೂರು ಗ್ರಾಮು. ಇದಾದಮೇಲೆ ನಾವು ಅದೇ ಥರ ಬಯೋಸ್ಟಿಮ್ಯುಲೆಂಟ್ ಆಗಿರ್ಬೋದು, ಅಥವಾ ಬೇವಿನ ಹಿಂಡಿ ಆಗಿರ್ಬೋದು, ಸಿವಿಡ್ ಎಕ್ಸ್ಟ್ರಾಕ್ಟ್ ಆಗಿರ್ಬೋದು, ಇದನ್ನು ಎರ ಇವೆರಡನ್ನು ಇವೆಲ್ಲ ಮಿಕ್ಸ್ ಮಾಡಿಕೊಂಡು ಒಂದು ಗಿಡಕ್ಕೆ ಅರ್ಧ ಕೆ ಜಿ ಥರ ಕೊಟ್ಕೊತ ಹೋಗಿ. ಬೇವಿನ ಹಿಂಡಿ ನೀವು ಪರ್ಟಿಕ್ಯುಲರಾಗಿ ಒಂದು ಗಿಡಕ್ಕೆ ಅರ್ಧ ಕೆ ಜಿನೂ ಕೊಡ್ಬೋದು, ಅಥವಾ ನೀವು ನಿಮ್ಮ ಇದ್ರ ಮೇಲೆ ನೀವು ಯಾವ ಥರ ಡಿಪೆಂಡಬಲು ನೀವು ಆ ಥರ ಮಾಡಿಕೊಡಿ. ಇನ್ನೂರು ಗ್ರಾಮ್ ಇದ್ರ ಜೊತೆಗೆ ಮಿಕ್ಸ್ ಮಾಡಿಬಿಟ್ಟು ನೀವು ಬೇವಿನ ಹಿಂಡಿನೂ ಕೊಡ್ಬೋದು. ಅದಾದಮೇಲೆ ಇನ್ನೂ ಒಂದು ಕಾಂಪ್ಲೆಕ್ಸ್ ಬಗ್ಗೆ ಮಾಹಿತಿ ಕೊಡ್ತಾ ಹೋಗೋಣ ನಾವು. ಇನ್ನೂ ಒಂದು ಮಿಕ್ಸು ಹದಿನಾಲ್ಕು ಆರು ಇಪ್ಪತ್ತೊಂದು ಕಳೆದ ವಿಡಿಯೋದಲ್ಲಿ ನಾವು ಹೇಳಿದ್ದೀವಿ, ಇದ್ರ ಇದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದೀವಿ. ಈಗ ಅದನ್ನು ಎಷ್ಟು ಗ್ರಾಮ್ ಹಾಕ್ತಾ ಹಾಕಬೇಕು ಅಂತ ನಾವು ನೋಡ್ತಾ ಹೋಗೋಣ. ಹದಿನಾಲ್ಕು ಆರು ಇಪ್ಪತ್ತೊಂದು ನೂರು ಗ್ರಾಮ್ ಕೊಡಿ, ಪೊಟ್ಯಾಶು ಐವತ್ತು ಗ್ರಾಮ್ ಕೊಡಿ ಇದ್ರ ಜೊತೆಗೆ, ಯಾಕೆಂದರೆ ಇದರಲ್ಲಿ ಪೊಟ್ಯಾಶ್ ಇಪ್ಪತ್ತೊಂದು ಗ್ರಾಮ್ ಇರೋದ್ರಿಂದ ನಾವು ಇದಕ್ಕೆ ಐವತ್ತು ಗ್ರಾಮ್ ಪೊಟ್ಯಾಶ್ ಆ್ಯಡ್ ಮಾಡಿಕೊಂಡು ನೂರು ಗ್ರಾಮ್ ಮೈಕ್ರೋನ್ಯೂಟ್ರಿಯೆಂಟು. ಅದೇ ಥರ ಕಳೆದ ವಿಡಿಯೋದಲ್ಲಿ ಆಗಿರ್ಬೋದು, ಆಮೇಲೆ ನಾವು ಈಗ ಈಗಷ್ಟೇ ಹೇಳಿದೆ ನಾನು, ಬಯೋಸ್ಟಿಮ್ಯುಲೆಂಟ್ ಆಗಿರ್ಬೋದು, ಅಥವಾ ಸಿವಿಡ್ ಎಕ್ಸ್ಟ್ರಾಕ್ಟ್ ಆಗಿರ್ಬೋದು, ಬೇವಿನ ಹಿಂಡಿ ಆಗಿರ್ಬೋದು, ಇದ್ರ ಜೊತೆಗೂ ಸಹಿತ ನಾವು ಮಿಕ್ಸ್ ಮಾಡಿ ಒಂದು ಗಿಡಕ್ಕೆ ನಾವು ಅರ್ಧ ಕೆ ಜಿ ಅಂತೆ ಪ್ರಮಾಣದಲ್ಲಿ ಗೊಬ್ಬರ ಕೊಡ್ಬೋದು. ಅದಾದಮೇಲೆ ಇನ್ನೂ ಒಂದು ನೋಡ್ತಾ ಹೋಗೋಣ. ಒಂಬತ್ತು ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಇಪ್ಪತ್ತು ಒಂಬತ್ತು ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಇದನ್ನು ನಾವು ಒಂದು ಗಿಡಕ್ಕೆ ನಾವು ನೂರು ಗ್ರಾಮ್ ಕೊಡ್ತಾ, ಇದಕ್ಕೆ ಒಂದು ಐವತ್ತು ಗ್ರಾಮ್ ಪೊಟ್ಯಾಶ್ ಆ್ಯಡ್ ಮಾಡ್ತಾ, ಒಂದು ಎಂಬತ್ತು ಗ್ರಾಮ್ ಮೈಕ್ರೋ ನ್ಯೂಟ್ರಿಯೆಂಟ್ ಆ್ಯಡ್ ಮಾಡಿ, ಆಮೇಲೆ ಬಯೋಸ್ಟಿಮ್ಯುಲೆಂಟ್ ಆಗಿರ್ಬೋದು ಅಥವಾ ಬೇವಿನ ಹಿಂಡಿ ಆಗಿರ್ಬೋದು, ಸೀವಿಡ್ ಎಕ್ಸ್ಟ್ರಾಕ್ಟ್ ಆಗಿರ್ಬೋದು, ಇವನ್ನೆಲ್ಲ ಮಿಕ್ಸ್ ಮಾಡಿ ಒಂದು ಗಿಡಕ್ಕೆ ಅರ್ಧ ಕೆ ಜಿ ಕೊಡ್ತಾ ಹೋಗಿದ್ರೆ ಇಳುವರಿನೂ ಚೆನ್ನಾಗಾಗುತ್ತೆ. ನಾವು ಅಡಿಕೆ ಗಿಡಕ್ಕೆ ಎಲ್ಲ ನ್ಯೂಟ್ರಿಯೆಂಟು ಬೇಕು ಅಂತ ಹೇಳ್ತಾ ಇರೋ ಉದ್ದೇಶನೇ ಇದು. ಎನ್ ಪಿ ಕೆ ಕೊಟ್ಟೆ ಸುಮ್ಮನೆ ಅದೇ ಆ ಥರ ಇಲ್ಲ, ಎಲ್ಲ ನ್ಯೂಟ್ರಿಯೆಂಟು ಕೊಡ್ತಾ ಕೊಡ್ತಾ ಹೋಗ್ರಿ. ಮತ್ತು ಈಗ ಸಾಗರಿಕ ಆಗಿರ್ಬೋದು ಅಥವಾ ಬೇರೆ ಬೇರೆ ಇನ್ನೂ ಸೀವಿಡ್ ಎಕ್ಸ್ಟ್ರಾಕ್ಟ್ ಅಂತೇಳಿ ಇನ್ನೂ ಬ ಹಲವಾರು ಬೇರೆ ಬೇರೆ ಥರದವು ಇದ್ದಾವೆ. ಬೇವಿನ ಹಿಂಡಿನೂ ಆದರೂ ಅಷ್ಟೇ, ಬೇರೆ ಬೇರೆ ಕಂಪ್ನಿವೂ ಇದ್ದಾವೆ. ಬೇವಿನ ಹಿಂಡಿ ಯೂಸ್ ಮಾಡಿ ಅಡಿಕೆ ಗಿಡಕ್ಕೆ ಆಗಿರಲಿ, ಯಾವುದೇ ಬಾಳೆ ಆಗಿರಲಿ, ಎಲ್ಲ ಬೆಳೆಗೂ ಇದೇ ಥರ ಗೊಬ್ಬರ ಕೊಡ್ತಾ ಹೋಗ್ರಿ. ನಿಮ್ಮ ರಿಸಲ್ಟು ಚೆನ್ನಾಗಿ ಬರುತ್ತೆ, ಆಮೇಲೆ ಇಳುವರಿನೂ ಚೆನ್ನಾಗಿ ಬರುತ್ತೆ. ನಾ ಎಷ್ಟು ವರ್ಷದ ಗಿಡಗಳಿಗೆ ಕೊಡೋದಾದರೆ ಹತ್ತು ವರ್ಷದ ಮೇಲ್ಪಟ್ಟ ಗಿಡಗಳಿಗೆ ನಾವು ಈ ಥರ ಪ್ರಮಾಣದಲ್ಲಿ ನಾವು ಆಗಲೇ ಹೇಳ್ದಂಗೆ ಅರ್ಧ ಕೆ ಜಿ ಕೊಡ್ತಾ ಹೋಗೋದು. ಅದೇ ನೀವು ಐದರಿಂದ ಹತ್ತು ವರ್ಷದ ಒಳಗಡೆ ಇರೋ ಗಿಡಗಳಿಗೆ ಆದರೆ ನಾವು ಇದರ ಈ ಪ್ರಮಾಣದ ಅರ್ಧ ಭಾಗ, ನಾವು ಕ ಆಗಲೇ ಹೇಳ್ದಂಗೆ ಅರ್ಧ ಭಾಗ ನಾವು ಒಂದು ಗಿಡಕ್ಕೆ ಕೊಡ್ತಾ ಹೋಗೋದು. ಈಗ ಐದು ವರ್ಷದ ಒಳಗಡೆ ಇರೋ ಇರ್ತಕ್ಕಂಥ ಗಿಡಗಳಿಗೆ ನಾವು ಆರ್ಗ್ಯಾನಿಕ್ಕೇ ಜಾಸ್ತಿ ಮಾಡಬೇಕು. ಆರ್ಗ್ಯಾನಿಕ್ ಯಾವ್ದು ತಿಪ್ಪೆ ಗೊಬ್ಬರ ಆಗಿರ್ಬೋದು, ಕುರಿ ಗೊಬ್ಬರ ಆಗಿರ್ಬೋದು, ಅಥವಾ ಕೋಳಿ ಗೊಬ್ಬರ ಆಗಿರ್ಬೋದು, ಅಥವಾ ಈಗ ಯಾವುದು ವರ್ಮಿ ಕಾಂಪೋ ಕಾಂಪೋಸ್ಟ್ ಅಂತೇಳಿ ಬಿಟ್ಟಿದ್ದಾರೆ, ಮತ್ತು ಸಿಟಿ ಕಾಂಪೋಸ್ಟ್ ಅಂತ ಇದ್ದಾವೆ. ಈ ಥರ ಎಲ್ಲದನ್ನು ಸೇರಿ ನೀವು ಒಂದು ಗಿಡಕ್ಕೆ ಒಂದು ಅರ್ಧ ಕೆ ಜಿ, ಎರಡು ಪುಟ್ಟಿಗಟ್ಟಲೆ ತಿಪ್ಪೆ ಗೊಬ್ಬರನ ಒಂದು ಪುಟ್ಟಿ, ಎರಡು ಪುಟ್ಟಿ ಸಗಣಿ ಗೊಬ್ಬರನ ಆ ಥರ ಕೊಡ್ತಾ ಹೋಗ್ರಿ. ಮತ್ತು ನಾವು ಇನ್ನೂ ಒಂದು ಏನಾದರೂ ಕುರಿ ಗೊಬ್ಬರನ ಒಂದು ಗಿಡಕ್ಕೆ ಒಂದು ಐದು ಕೆ ಜಿ ಈ ಥರ ಕೊಡ್ತಾ ಹೋಗ್ರಿ. ಈಗ ನಾವು ಕೋಳಿ ಗೊಬ್ಬರ ಹೇಳಿದರೆ ಒಂದು ಗಿಡಕ್ಕೆ ಒಂದು ಎರಡರಿಂದ ಒಂದು ಕೆ ಜಿಯಿಂದ ಎರಡು ಕೆ ಜಿ ಒಳಗು ಒಳಗೇನೆ ನಾವು ಹಾಕ್ತಾ ಹೋಗಬೇಕು. ಐದು ವರ್ಷದ ಒಳಗಿರೋ ಗಿಡಗಳಿಗೆ ನಾವು ಬೇವಿನ ಹಿಂಡಿ ಕೊಡಬೇಕು. ಒಂದು ಗಿಡಕ್ಕೆ ಒಂದು ಅರ್ಧ ಕೆ ಜಿ ಪ್ರಮಾಣದಲ್ಲಿ ಬೇವಿನ ಹಿಂಡಿ ಇದನ್ನು ಕೊಡ್ಬೋದು. ಇದನ್ನು ಕೊಡೋದ್ರಿಂದ ಈ ಇದರಲ್ಲಿ ಬರುವ ಕಹಿ ಅಂಶದಿಂದ ಈ ಬೇರುಳ ಆಗಿರ್ಬೋದು ಎಲ್ಲದು ಸಾಯುತ್ತೆ. ಮತ್ತು ಇದನ್ನು ಯೂಸ್ ಮಾಡೋದ್ರಿಂದ ನಿಮ್ಮ ಗಿಡಗಳಿಗೆ ರೆಸಿಸ್ಟೆನ್ಸಿ ಪವರನ್ನು ಬೆಳೀತಾ ಹೋಗುತ್ತೆ. ನಾವು ಆರ್ಗ್ಯಾನಿಕ್ಲಿ ಮಾಡಿರಿ ಅಂತ ಯಾಕೆ ಹೇಳ್ತೀವಿ ಅಂದರೆ ಐದು ವರ್ಷದ ಗಿಡ ಒಳಗಿರೋ ಗಿಡಗಳಿಗೆ ಆರ್ಗ್ಯಾನಿಕ್ಲಿ ಸ್ವಲ್ಪ ಜಾಸ್ತಿ ಮಾಡಿ. ನಾವು ನಾವೀಗ ನೋಡ್ತಾ ಹೋಗೋಣ ಯಾವ್ದು ಯಾವ್ದು ಗೊಬ್ಬರ ಇವು ಈ ಒಂದು ಸ್ಟು ಒಂದೇ ಸ್ಟೋರಲ್ಲಿ ಸಿಗುತ್ತೋ ಅಥವಾ ಬೇರೆ ಬೇರೆ ಸ್ಟೋರಲ್ಲಿ ಸಿಗುತ್ತೋ ಅಂತ ಕೆಲವೊಬ್ರು ಇರ್ತಾರೆ. ಇಲ್ಲಿ ಈ ಕಡೆ ಕೆಲವೊಂದು ಭಾಗದಲ್ಲಿ ಒಂದೇ ಸ್ಟೋರಲ್ಲಿ ನಾವು ತೋರಿಸ್ತಾ ಹೋಗ್ತಿದ್ದೀನಿ ಯಾವ ಗೊಬ್ಬರ ಸಿಗುತ್ತೆ ಯಾವುದಿಲ್ಲ ಅಂತೇಳಿ. ಇದು ಮೈಕ್ರೋ ನ್ಯೂಟ್ರಿಯೆಂಟು, ಇದು ಕಾಂಬಿ ಪ್ಯಾಕ್ ಇದೆ. ಇದು ಇದರಲ್ಲಿ ಆರು ನ್ಯೂಟ್ರಿಯೆಂಟ್ ಬರುತ್ತೆ. ಅಂದಾಗೆ ನೋಡಿದಾಗೆ ಇಲ್ಲಿ ಇವರು ಬ್ಯಾನರ್ ಸಮೇತಗೂ ಹಾಕಿದ್ದಾರೆ, ಸೂಪರ್ ಸಿಕ್ಸ್ ಅಂತೇಳಿ ಇದು ನೇಮ್ ಬಂದ್ಬಿಟ್ಟು ಸೂಪರ್ ಸಿಕ್ಸ್ ಇದೆ. ಮತ್ತು ಇನ್ನೂ ಒಂದು ಇಲ್ಲಿ ಇದು ಯಾವುದು C humic acid fulvic acid content ಇರೋ ಪಿ ಎಚ್ ಫಿಫ್ಟಿ ಅಂತ ಇದೆ. ಮತ್ತು ಈ ಕಡೆ ಬರ್ತೀವಿ ಬನ್ನಿರಿ, ಇದು ಇಪ್ಪತ್ತು ಇಪ್ಪತ್ತು ಸೊನ್ನೆ ಹದಿಮೂರು. ಇದು ಎನ್ ಪಿ ಕೆ ನಾವು ಕಳೆದ ವಿಡಿಯೋದಲ್ಲೇ ಹೇಳಿದ್ವಿ ಎನ್ ಪಿ ಕೆ ಯಾವ ಥರ ಮಾಡಬೇಕು ಅಂತೇಳಿ. ನಿಮಗೆ ಅದು ಡೋ ಇದು ಏನಾದ್ರು ಗೊತ್ತಿಲ್ಲ ಅಂದರೆ ಮಾಹಿತಿ ಆ ಹಳೆ ವಿಡಿಯೋನ ನೀವು ನೋಡ್ತಾ ಹೋಗಿ. ಇದು ಇಪ್ಪತ್ತು ಇಪ್ಪತ್ತು ಸೊನ್ನೆ ಹದಿಮೂರು. ಇದು ಮತ್ತು ಜೈ ಕಿಸಾನ್ದಿದೆ, ಮಾದಾನ್ ಕಂಪ್ನಿದಿದೆ. ಪೊಟ್ಯಾಶು ಇಲ್ಲಿ ನೋಡಿರಿ ರೈತರೆ, I P L potash, I P L potash ಇದೆ. ಇದು fifty K G bag, sixty percent ಈ ಪೊಟ್ಯಾಶ್ ಒಂದು ಚೀಲದಲ್ಲಿ ಸಿಕ್ಸ್ಟಿ ಪರ್ಸೆಂಟ್ ಪೊಟ್ಯಾಶ್ ಇರುತ್ತೆ. ಇದು ಪೊಟ್ಯಾಶ್ ಕಂಟೆಂಟ್ ಬಂದ್ಬಿಟ್ಟು. ಅದಾದಮೇಲೆ ಇದು ಯಾವುದಿದು D A P, Kribhco D A P ಇದೆ ನೋಡಿ. ಇದನ್ನು ನೀವು ರೈತರು ಕೆಲವೊಬ್ಬರು ಕೇಳ್ತಿರ್ತಾರೆ ಡಿ ಎ ಪಿ ಪೊಟ್ಯಾಶ್ ಹಾಕ್ತೀವಿ ಅಂತ. ನೋಡಿ, ಡಿ ಎ ಪಿನೂ ಇದೆ ಇಲ್ಲಿ, ಕ್ರಿಬ್ಕೋ ಡಿ ಎ ಪಿನೂ ಇದೆ, ಪೊಟ್ಯಾಶ್ ಇದೆ. ಆಮೇಲೆ ಇಲ್ಲಿ ಒಂಬತ್ತು ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಕಾಂಪ್ಲೆಕ್ಸ್ ಇದೂ ಇದೆ, ಒಂಬತ್ತು ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು. ಅದಾದಮೇಲೆ ಬೇವಿನ ಹಿಂಡಿ ಇದೆ, ಕ್ರಿಯಾಜಿನ್ ಕ್ರಿಯಾಜಿನ್ ಕಂಪ್ನಿದೆ ಬೇವಿನ ಹಿಂಡಿ ಸಹಿತಗೂ ಇಲ್ಲಿ ಸಿಗುತ್ತೆ. ಹದಿನಾಲ್ಕು ಆರು ಇಪ್ಪತ್ತೊಂದು ಈ ಸ್ಟೋರಲ್ಲಿ ಸಿಗ ಸಿಗ್ತಕ್ಕಂತಕ್ಕಂಥ ಗೊಬ್ಬರ ಇದು ಹದಿನಾಲ್ಕು ಆರು ಇಪ್ಪತ್ತೊಂದು ಇಪ್ಪತ್ತೊಂದು. ಮತ್ತು ಇಲ್ಲಿನೂ ಇದು ಇಪ್ಪತ್ತು ಇಪ್ಪತ್ತು ಸೊನ್ನೆ ಹದಿಮೂರು, ಇದು ಜೈ ಕಿಸಾನು. ಆ ಕಡೆ ನೋಡಿದ್ವಲ್ಲ ಅದು ಮಂಗಳ, ಇದು ಮಾ ಮಾದಾನಿಂದ ಇದು ಯಾವುದಿದು ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಅಂತೇಳಿ. ಇದು ನಾವು ಎನ್ ಪಿ ಕೆ ಕಂಟೆಂಟೇ ಮಾಡ್ಕೊಬೋದು, ಪೊಟ್ಯಾಶ್ ಎಲ್ಲ ಆ್ಯಡ್ ಮಾಡಿಬಿಟ್ಟು ನಾವು ಎನ್ ಪಿ ಕೆ ಕಂಟೆಂಟ್ ನಾವು ಮಾಡ್ಕೊಳ್ಬೋದು. ಮತ್ತು ಇಲ್ಲಿ ಬನ್ನಿ, ಇಲ್ಲಿ ಡಿ ಎ ಪಿ ಅಲ್ಲಿ ನೋಡಿದ್ವಲ್ಲ ಅದು ಕ್ರಿಬ್ಕೋ, ಇದು ಬಂದ್ಬಿಟ್ಟು ಜೈ ಕಿಸಾನ್ ಕಂಪ್ನಿದು ಡಿ ಎ ಪಿ ಇಲ್ಲಿ ಸಿಗುತ್ತೆ. ಮತ್ತು ಇದು ನೋಡಿ ಕ್ರಿಬ್ಕೋ ಸಿವಾರಿಕಾ ಅಂತ ಇದೆ ಇದು. ಇದು ಬಂದ್ಬಿಟ್ಟು ಕಂಟೆಂಟ್ ಏನಂದರೆ ಸಿವಿಡ್ ಎಕ್ಸ್ಟ್ರಾಕ್ಟ್, ಈ ಕಂಟೆಂಟ್ ಇರೋದು ಇಲ್ಲಿ ಈ ಸ್ಟೋರಲ್ಲಿ ಸಿಗುತ್ತೆ. ನಾವು ಇಲ್ಲೆಲ್ಲ ತೋರಿಸಿದ್ದೀವಿ. ಈಗ ಮತ್ತೆ ಇನ್ನೂ ಒಂದು ಅಲ್ಲಿ ತೋರಿಸ್ತೀನಿ ಬನ್ನಿ. ಬಯೋಸ್ಟಿಮ್ಯುಲೆಂಟು ನಾವು ಹೇಳಿದ್ವಲ್ಲ ವಿಡಿಯೋದಲ್ಲಿ, ಆ ಬಯೋಸ್ಟಿಮ್ಯುಲೆಂಟು ಯಾವ ಥರ ಎಷ್ಟು ಪ್ರಮಾಣದಲ್ಲಿ ಮಿಕ್ಸ್ ಮಾಡ್ಕೊಬೇಕು ಅಂತೇಳಿ, ಅದು ಸಹಿತಗೂ ಈ ಸ್ಟೋರಲ್ಲಿ ಸಿಗುತ್ತೆ. ನೀವು ಇನ್ನು ಹೆಚ್ಚಿನ ಮಾಹಿತಿಗಾಗಿ ನೀವು ನಮ್ಮ ಕಮೆಂಟ್ ಸೆಕ್ಷನ್ನಲ್ಲಿ ಕೇಳ್ಬೋದು, ಯಾವ ಥರ ಮತ್ತು ಇದು ಎಲ್ಲಿ ಸಿಗುತ್ತೆ ಸರ್, ಇದು ನಿಯರ್ ಬೈ ಹೇಳಿ ಸರ್ ಅಂತಲೂ ಕೇಳ್ಬೋದು ಸರ್. ನಮಗೆ ಗೊತ್ತು, ನೀವು ನಮ್ಮ ಭಾಗದ ಹತ್ತಿರ ಹತ್ತಿರ ಭಾಗದವರಾದರೆ ನಾವು ಇಂಥ ಹತ್ರ ಸಿಗುತ್ತೆ ಹೋಗಿ ತೊಗೊಳ್ಳಿ ಅಂತ ಹೇಳ್ತೀವಿ. ಬೇರೆ ಭಾಗದವರಾದ್ರೂ ನಮ್ಮ ನಂಬರ್ ಹಾಕಿರ್ತೀವಿ ಸರ್, ಅಲ್ಲಿ ಯಾರು ನಿಮಗೆ ಅಲ್ಲಿ ಹತ್ರ ಸಿಗುತ್ತೋ ಅಲ್ಲಿ ನೀವು ಕಾಂಟ್ಯಾಕ್ಟ್ ಮಾಡಿಬಿಟ್ಟು ತೊಗೊಬೋದು.